ನಮ್ಮನೆ ದೇವ್ರು ಬೇರೆ ಆಂಜನೇಯ.
ಜಯ ಆಂಜನೇಯ.
ಎಲ್ಲ ರೀತಿಯ ಜಯ ಅನ್ನೋದು ಸಿಗ್ತಿರ್ತದೆ. ರಾಮ ರಾವಣರಿಬ್ಬರು ಯುದ್ಧ ಮಾಡಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂಥ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಹೇಳಿದ್ದಾರೆ. ಅಂದರೆ ನಾವು ಯಾವುದೇ ರೀತಿಯ ಜಯವನ್ನು ಗಳಿಸ್ಬೇಕು ಅಂತಂದರೆ, ಈಗ ಒಂದು ಕೋರ್ಟ್ಗೆ ಹೋದರೆ ನಾವು ಜಯ ಸಿಗಬೇಕು ಅಂತ ಹೋಗ್ತೀವಿ ಯಾವಾಗಲೂ ಕೂಡ. ನಾವು ಒಂದು ಎಲೆಕ್ಷನ್ ನಿಂತ್ಕೊಂಡ್ರೆ ಜಯ ಸಿಗಬೇಕು ಅಂತ ಹೋಗ್ತೀವಿ. ನಮ್ಮ ವ್ಯಾಪಾರ ವ್ಯವಹಾರ ಆಗಬೇಕು ಅಂದರೆ ಜಯ ಸಿಗಬೇಕು ಅಂತ ಹೋಗ್ತೀವಿ. ಅಂದರೆ ಎಲ್ಲ ರೀತಿಯ ಜಯಕ್ಕೆ ನಾವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಬೇಕು ಅಂತ ಹೇಳುತ್ತೆ ರಾಮಾಯಣದಲ್ಲಿ. ಇಡೀ ವಿಶ್ವದಲ್ಲಿ ಸೂರ್ಯಾಂಜನೇಯನ ದೇವಸ್ಥಾನ ಎಲ್ಲೂ ಇಲ್ಲ, ಅದು ವಿಶೇಷತೆ. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಎಲ್ಲ ಆಂಜನೇಯ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕಿರುತ್ತೆ. ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾದ್ರೆ ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರಬೇಕು. ಯಾಕೆಂದರೆ ಆಂಜನೇಯ ಸೀತೆಯನ್ನು ಹುಡ್ಕೊಂಡು ಹೋಗಿದ್ದು ದಕ್ಷಿಣ ದಿಕ್ಕಿಗೆ, ಲಂಕೆಯರದ ಈ ಕಡೆಗೆ, ಮೈಸೂರಾದ್ಮೇಲೆ ತಮಿಳ್ನಾಡು, ತಮಿಳ್ನಾಡಾದ್ಮೇಲೆ ಶ್ರೀಲಂಕಾ. ಹೀಗಾಗಿ ಆಂಜನೇಯನಿಗೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಎಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರ್ತಾನೆ ಅಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಹೀಗಾಗಿ ಅಲ್ಲಿ ಎಲ್ಲ ಹರಕೆಗಳು ಕೂಡ ಅತಿ ಶೀಘ್ರವಾಗಿ ಫಲಿಸ್ತಾ ಇರ್ತವೆ. ನಾವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿ ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ ಅವ್ರಿಗೆ ವ್ಯಾಪಾರ ವ್ಯವಹಾರ ಮತ್ತು ಎಲ್ಲ ರೀತಿಯ ಜಯ ಸಿಗುತ್ತೆ. ಅವ್ರಿಗೆ ಆರೋಗ್ಯ, ಆಯುಷ್, ಐಶ್ವರ್ಯ ಕೂಡ ಸಿಗುತ್ತೆ. ಇಲ್ಲಿ ಹರಕೆ ಮಾಡ್ಕೊಳ್ತಕ್ಕಂಥವ್ರು, ಇಲ್ಲಿಗೆ ಬಂದಂಥವರು ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಹರಕೆಯನ್ನು ಬರಿತಿರ್ತಾರೆ. ಇಲ್ಲಿ ಹರಕೆ ಮಾಡ್ಕೊಳ್ತಕ್ಕಂಥವ್ರು ಇಲ್ಲಿ ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೆದು ಇಲ್ಲಿ ಇದ್ರ ಹಿಂದ್ಗಡೆ ಅವರ ಹೆಸರು, ನಕ್ಷತ್ರ, ಗೋತ್ರ, ರಾಶಿಯನ್ನು ಬರ್ಕೊಂಡು ಒಂದು ಹರಕೆಯನ್ನು ಬರ್ಕೊಳ್ತಾರೆ. ಹರಕೆ ತೀರ್ಸೋದನ್ನು ಕೂಡ ಇಲ್ಲಿ ಬರ್ಕೊಳ್ತಿರ್ತಾರೆ. ಇದಾದ ಮೇಲೆ ಅವರ ಇಚ್ಛಾನುಸಾರ ಮತ್ತು ಶಕ್ತ್ಯಾನುಸಾರ ದಕ್ಷಿಣೆ ಇಟ್ಬಿಟ್ಟು ಇದರೊಳಗಡೆ ಉಂಡಿಗೆ ಹಾಕೋ ಹೋಗ್ತಿರ್ತಾರೆ. ಮತ್ತು ಯಾರಿಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ, ಕೆಲವರು ಏನಾಗ್ತಾರೆ ತುಂಬ ಹೊರದೇಶಗಳಲ್ಲಿರ್ತಾರೆ, ಬೇರೆ ಸ್ಟೇಟ್ಗಳಲ್ಲಿರ್ತಾರೆ, ಕೆಲವರು ಬೆಡ್ ರಿಡನಲ್ಲಿರ್ತಾರೆ. ಈ ಥರ ಬರಲಿಕ್ಕೆ ಆಗದಲೇ ಇರೋ ಅಂಥವ್ರಿಗೆ ಇಲ್ಲಿ ರಿಜಿಸ್ಟರ್ ಪೋಸ್ಟಲ್ಲಿ ಕೂಡ ಕಳಿಸ್ಕೊಡ್ತಿರ್ತೀವಿ ನಾವು. ಹರಕೆ ಚೀಟಿಯನ್ನು ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪುಸ್ತಕವನ್ನು, ಕೇಸರಿ ದಾರವನ್ನು ಪ್ರತಿಯೊಂದನ್ನು ಕೂಡ ನಾವು ಅವರಿಗೆ ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ಕೊಡ್ತಿರ್ತೀವಿ. ಅವರು ಆ ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ಕೊಡ್ಬೇಕಾದ್ರೆ ಅವ್ರು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ಅವರ ಒಂದು ನಮ್ಮ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ಅವ್ರಿಗೆ ಏನು ಮಾಡಬೇಕು ಅಂತ ಬಿಟ್ಟಂದ್ರೆ ಡೀಟೇಲನ್ನು ಅವ್ರಿಗೆ ಕಳಿಸಿರ್ತೀವಿ. ಅದನ್ನು ಫಾಲೋ ಮಾಡಿದರೆ ಸಾಕು. ನಲವತ್ತೆಂಟು ದಿವಸ ಇದನ್ನು ಪೂಜೆ ಮಾಡಿದರೆ, ಅಂದರೆ ಬೆಳಗಿನ ಜಾವಕ್ಕೆದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಿ, ಅಂದರೆ ಬಿಳಿ ಎಕ್ಕದ ಗಿಡಕ್ಕೆ ಒಂದು ತಂಬಿಗೆನಲ್ಲಿ ನೀರು ಹಾಕ್ಬಿಟ್ಟು ತಾಮ್ರ ಚೊಂಬಲ್ಲಿ ತಗೊಂಡೋಗ್ಬಿಟ್ಟು ನೀರು ಹಾಕ್ಬಿಟ್ಟು ಅವರು ಬಿಳಿ ಎಕ್ಕದವನ್ನು ಡೈಲಿ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ವ್ಯಾನಿಟಿ ಬ್ಯಾಗಲ್ಲೋ ಅಥವಾ ಜೋಬಲ್ಲೋ ತೊಗೊಂಡು ಹೋಗ್ತಾ ಇರ್ತಾರೆ. ಸಂಜೆ ತಂದುಬಿಟ್ಟು ಅದನ್ನು ಯಾರು ತುಳಿದಲ್ಲಿರೋ ಜಾಗಕ್ಕೆ ಹಾಕ್ತಾ ಇರ್ತಾರೆ. ಈ ರೀತಿಯಲ್ಲಿ ನಾವು ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ, ಅಂದರೆ ಬಿಳಿ ಎಕ್ಕದ ಗಿಡಕ್ಕೆ ಅಂದರೆ ಪೂಜೆಯನ್ನು ಸಲ್ಲಿಸೋದ್ರಿಂದ ನಮಗೆ ಯಾವಾಗಲೂ ಕೂಡ ಜಯ ಅನ್ನೋದು ಶತಸಿದ್ಧ. ಇಲ್ಲಿ
ಮಗನ ಮದುವೆ ಆಗಬೇಕು, ಸಂತಾನ ಭಾಗ್ಯ ಕೊಡಬೇಕು ಅಂತ ದೇವ್ರನ್ನ ನಂಬಿ ಬಂದಿದ್ದೀವಿ. ಬೆಂಗಳೂರಿಂದ ಬಂದಿದ್ದೀವಿ. ಆ ದೇವರ ಆರೋಗ್ಯ, ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಮನ್ನು ಕಾಪಾಡಬೇಕು.
ಆಂಜನೇಯ ಸೂರ್ಯನ ಕಡೆಗೆ ಮುಖ ಮಾಡಿ ಸೂರ್ಯನ ನೋಡ್ತಾ ಇದ್ದಾನೆ. ಹಾಗಾಗಿ ಇದು ಈ ಒಂದು ವಿಗ್ರಹ ಭಾರಿ ವಿಶೇಷ ವಿಶೇಷ ಅಂತ ಅನ್ನಿಸ್ತು ನನಗೆ.
ಒಂದು ಆರು ತಿಂಗಳು ವರ್ಷದಲ್ಲೆಲ್ಲ ಸ್ವಲ್ಪ ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಆಯಿತು. ಹಾಗಾಗಿ ಮತ್ತೆ ಎರಡನೇ ಸಾರಿ ಬಂದಿದ್ದೀವಿ.
ಸರ್, ಖಂಡಿತ ಕಷ್ಟದಲ್ಲಿರೋರು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಇಲ್ಲಿ.
ಮೂಲತಃ ಅವರು ಬಳ್ಳಾರಿಯವರವರು, ಬೆಂಗಳೂರಿನಲ್ಲಿದ್ದಾರೆ ಅವರು, ಇಂಜಿನಿಯರ್ ಅವರು. ಇಲ್ಲಿಗೆ ಸದಾ ಬರ್ತಾಯಿದ್ರು. ಬರ್ತಾ ಇರಬೇಕಾದ್ರೆ ಅವ್ರಿಗೀಗ ತುಂಬ ಚೆನ್ನಾಗಿ ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಇವತ್ತು ಅವರು ಅವರು ಇಲ್ಲಿ ಏನು ಇವೆಲ್ಲ ಕೆಲಸಗಳ ಇದಾಗ್ತಾ ಇದ್ದಿದೆ, ಅಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಕೆಲಸಗಳನ್ನು ಕೂಡ ಅವರೇ ಸ್ವತಃ ನಿಂತು ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಹೌದು, ಅವರು ಬಂದಾಗ ಹರಕೆ ಬರ್ದಾಕಿ ಹೋಗ್ತಾಯಿದ್ರು. ಹರಕೆ ಬರ್ದಾಕಿದ್ದಾದಮೇಲೆ ನಾವು ವಿಶೇಷ ಪೂಜೆಗಳನ್ನ ಮಾಡಿದ್ವಿ ಅವ್ರಿಗೆ. ಆ ಪೂಜೆ ಮಾಡಿದ್ದಾದಮೇಲೆ ಅವರಿಗೆ ತುಂಬ ಚೆನ್ನಾಗಿ ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ ಇವತ್ತು ಅವರು. ಇವಾಗ ಅದಾದಮೇಲೆ ಸಾಕಷ್ಟು ಕೆಲಸಗಳನ್ನು ಇಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸಗಳನ್ನು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಮಾಡಿಸ್ಕೊಟ್ಟಿದ್ದಾರೆ ಇವತ್ತು. ಈಗ ದೇವಸ್ಥಾನದ ನಂಬರ್ಗೆ ಒಂದು ಮೆಸೇಜನ್ನು ಹಾಕಿದರೆ ಅವ್ರಿಗೆ ಡೀಟೇಲನ್ನು ನಾವು ಕಳಿಸ್ತಿರ್ತೀವಿ, ಯಾಕೆ ಬರಬೇಕು ಅಂತ ಬಿಟ್ಟು ಅಂತೇಳಿ. ಬೆಂಗಳೂರು ಕಡೆಯಿಂದ ಬರೋಂಥವ್ರು ತುಮಕೂರು ರೋಡಲ್ಲಿ ಬಂದರೆ ದಾಬಸ್ಪೇಟೆ ಸಿಗುತ್ತೆ. ದಾಬಸ್ಪೇಟೆಯಿಂದ ರೈಟಿಗೆ ತೊಗೊಂಡ್ರೆ ಮಧುಗಿರಿ ಪಾವಗಡ ರೋಡಲ್ಲಿ ಬಂದರೆ ಊರ್ಡಿಗೆರೆ, ಊಡಿಗೆರೆಯಿಂದ ಕೋಳಾದ ಮಾರ್ಗವಾಗಿ ಸೂರ್ಯಪುರ ತಲುಪ್ಬೋದು. ಅದೇ ರೀತಿ ತುಮಕೂರು ಕಡೆಯಿಂದ ಬರೋರು ದೇವರಾಯನದುರ್ಗ ರೋಡಲ್ಲಿ ಬಂದರೆ ಕೋಳಾದ ಮಾರ್ಗವಾಗಿ ಇಲ್ಲಿ ಸೂರ್ಯಪುರಕ್ಕೆ ಬರ್ಬೋದು. ಅದೇ ರೀತಿಯಲ್ಲಿ ಮಧುಗಿರಿ ಪಾವಗಡದ ಕಡೆಯಿಂದ ಬರೋರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಬಂದರೆ ಕೋಳಾಲಕ್ಕೂ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೂ ಮಧ್ಯೆ ಸೂರ್ಯಪುರ ಸಿಗುತ್ತೆ. ಡೈಲಿ ಪೂಜೆ ಇರುತ್ತೆ. ಆದರೆ ಮಂಗಳವಾರ, ಶನಿವಾರ, ಭಾನುವಾರ ಮತ್ತು ಗೌರ್ಮೆಂಟ್ ರಜಾ ಹಬ್ಬಗಳ ದಿನ ತುಂಬ ಜನ ಬರ್ತಾ ಇರ್ತಾರೆ. ಬುಧವಾರ, ಗುರುವಾರ ಯಾರು ಹೆಚ್ಚಿಗೆ ಬರೋದಿಲ್ಲ. ಮತ್ತು ಬ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ಟ್ರಸ್ಟ್ ವತಿಯಿಂದ ಆಟೋದ ವ್ಯವಸ್ಥೆಯನ್ನು ಕೂಡ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಕೋಳಾಲದಿಂದ ಬರೋವಂಥವ್ರಿಗೆ ಮೂವತ್ತು ರೂಪಾಯಿ ಚಾರ್ಜನ್ನು ಫಿಕ್ಸ್ ಮಾಡಿದೆ ಒಂದು ಸೀಟಿಗೆ. ಮತ್ತು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಿಂದ ಬರೋವಂಥವ್ರಿಗೆ ಐವತ್ತು ರೂಪಾಯಿ ಚಾರ್ಜನ್ನು ಫಿಕ್ಸ್ ಮಾಡಿದ್ದಾರೆ.